ನಮಸ್ಕಾರ ರೀ ಎಲ್ಲರಿಗೂ. ಕಸ ಹುಡುಕತ್ತೇನೆ ರೀ. ನನ್ನ ಮಗಳು ಸಾನ್ವಿ ನಿಂತು ನೋಡ್ಕತ್ತಾಳ. ಅವ್ರ ಪಪ್ಪ ಆರ್ಡ್ರ್ ಮ್ಯಾಗ ನಡ್ದಾರ, ಸಾನ್ವಿ ಬಾಯಿ ಮಾಡ್ಕತ್ತಾಳ. ಈಗ ಮತ್ತೇನು ಕೆಲಸ ಮಾಡಮತ್ತಿ ನನಗೆ ಕೇಳ್ಕತ್ತಾಳ. ಆಕಿನೂ ಏನು ಕಸ ಹುಡುಕ್ತೀನಿ ಅಲ್ಲಕತ್ತಾಳ್ರಿ. ಬ್ಯಾಡತ್ತಿಗೆ ನಾನೇ ಹುಡುಕತ್ತೀನಿ ಕಸ. ನಿನ್ನೆ ಹಾಕೋದು ರಂಗೋಲಿದ ನೋಡ್ರಿ ಇದು, ತೆಗಿಕತ್ತೀನಿ. ನಿನ್ನೆ ಹಾಕೋದು ರಂಗೋಲಿ. ನನ್ನ ಮಗಳು ಹ್ಯಾಂಗೆ ಕೂತಾಳ ರಂಗೋಲಿ ಹಾಕಲೇ ಕಾಲಿಟ್ಟು ಕೂತಾಳ. ಕಾಲು ತೆಗಿ ಅಂದ್ರೂ ತೆಗಿಯಲ್ಲಾಗ್ಯಾಳ. ಈಗ ತೆಗ್ದಳು, ಮ್ಯಾಗ ಕೂತಳು. ನಾ ರಂಗೋಲಿ ಹಾಕಕ್ಕೆ ಕೂತಿ ನೋಡೋದೇ ಈಕಿನ ಕೆಲಸ ಆಗ್ಯದ ಮುಂಜಾನೆದ್ದು. ನೀರು ಹಾಕಿ ತೊಳಿಕತ್ತೀನಿ ರೀ ಜರ ಕರ್ಸಿ. ಜರ ರಂಗೋಲಿ ನೀಟಾಗಿ ಕುಂದರ್ಲೈತಿ. ಸುಮ್ಮ ಕೂಡಲ್ಲ, ಒಟ್ಟು ಸುಮ್ಮ ಕೂಡಲ್ರಿ. ಹಂಗೆ ಅದು ಇದು ಮಾಡೋದು, ಚಿಟಾವು ಮಾಡೋದು. ಅವ್ರ ಪಪ್ಪ ರೊಕ್ಕ ಕೊಟ್ಟಾರತ್ತ ಅದೇ ಹಿಡ್ಕೊಂಡು ಕೂತಾಳ. ರಂಗೋಲಿ ಹಾಕತ್ತೇನೆ ರೀ. ನನಗೆ ಅಷ್ಟು ನೀಟಾಗಿ ರಂಗೋಲಿ ಹಾಕಕ್ಕೆ ಬರಲ್ಲ ರೀ, ಹೆಂಗೋ ಹಾಕೀನಿ. ನನ್ನ ಮಗಳು ನಂಗೆ 20 ಸಲ ಕರಿಕತ್ತೇಳು, ಮಮ್ಮಿ ಬಾ ಮಮ್ಮಿ ಬಾ, ಏನು ಮಾಡತ್ತಿದ್ದಿ ಬಿಡು, ಹಾಕ್ಬೇಡ ರಂಗೋಲಿ ಅಂತೇಳಿ. ಅಂದ್ರೆ ನಾಯಿ ಬಂದವದು ಕರಿಕತ್ತಾಳ. ನಾಯಿ ನೋಡ್ರಿ ಹ್ಯಾಂಗೆ ನಿಂತಾವ ಗೇಟ್ ಬಲ್ಲಿ. ಆಕಿಗೆ ನಾಯಿ ಅಂದ್ರೆ ಭಾಳ ಅಂಜಿಕಿದ. ಅವು ಎಷ್ಟು ದೂರ ಇದ್ರೂ ಆಕಿನ ಬಲ್ಲಿ ಹೊಂಟಾವೇನತ್ತಾಳ್ರಿ. ಆಕಿ ಕರ್ಯಾರ್ನ್ಯಾಗ ರಂಗೋಲಿ ಏನೇನು ಹಾಕತ್ತೀನಂತ ಗೊತ್ತಾಗಲ್ಲಾಗ್ಯದ. ಸುಮ್ಮ ದಿನಾ ಒಂದೊಂದು ರಂಗೋಲಿ ಹಾಕೋದು ಬೇರೆ ಬೇರೆ ಬೇರೆ. ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಚಂದ ಕಾಣಿಸ್ತದೆ ಮನೆ. ಇದು ಚುಕ್ಕಿ ರಂಗೋಲಿದ ರೀ, 5 ಚುಕ್ಕಿ ಒಂದಕ್ಕತ್ತಿ. ನಾನು ಸುಮ್ಮ ಹಾಗೆ ಹಾಕೋತ ಹಾಕೋತ ನೋಡ್ಬೇಕಲ್ಲಕತ್ತೀನಿ ರೀ. ನನ್ನ ಕೈದಾಗ ರಂಗೋಲಿನೇ ಚಂದ ಹಿಡಿಯಕ್ಕೆ ಬರಲ್ಲ ರೀ. ಆ ಕಡೆ ಇಟ್ಟು ಈ ಕಡೆ ಇಟ್ಟು ಆಗ್ತದ.
ಅಂದ್ರೂ ಬಂದಂಗೆ ತೆಗ್ಯಾದ್ರಿ ರಂಗೋಲಿ. ಸುಮ್ಮ ಮನೆ ಮುಂದೆ ನೀಟಾಗಿ ಕಾಣ್ತದೆ. ನನ್ನ ಮಗಳು ನೋಡಿ ಹ್ಯಾಂಗೆ ಏರೋದು, ಇಳಿಯೋದು, ಓಡ್ಯಾಡೋದು. ಒಳಗೆ ಬಾ ಒಳಗೆ ಬಾ ಅಂತ ಕರಿಕತ್ತಾಳೆ ಮನ್ಯಾಗ. ಆಕಿಂದೇನೋ ಛತ್ರಿ ಬೇಕತ್ತ, ಛತ್ರಿ ಕೊಡ್ರಿ ಅತ್ಕೇನು ಕೇಳ್ಕತ್ತೇಳು. ಬರ್ತೀನಂತ ಹೇಳ್ಕತ್ತೀನಿ, ಮತ್ತು ರಂಗೋಲಿ ಹಾಕತ್ತೀನಿ. ನೀವು ದಿನ ರಂಗೋಲಿ ಹಾಕ್ತೀರೇನೋ ಅಲ್ಲ ಎಲ್ಲರೂ. ನಮ್ಮ ಪೂರಾ ಮನೆ ಎದುರು ಚಂದ ಜಾಗ ಇಲ್ಲ, ಪರ್ಸಿ ಇರ್ತದೆ, ಅದೇ ಪರ್ಸಿಗೆ ತೊಳೆಯೋದು, ಹಾಗೆ ತೊಳೆದು ಅದೇ ಪರ್ಸಿ ಮ್ಯಾಗ ಹಾಕೋದು ರಂಗೋಲಿ. ನನ್ನ ಮಗಳದು ಚಿಟಾವ ನೋಡಿ ಹ್ಯಾಂಗೆ ಮಾಡ್ತಾಳೆ. ಅದು ರೊಕ್ಕ ಹಿಡ್ಕೊಂಡು ಎಷ್ಟು ಓಡ್ಯಾಡಕತ್ತಾಳೆ 1 ರೂಪಾಯಿ. ಈಗ ದುಕಾನ್ಗೆ ಹೋತೀನಲ್ಲಕತ್ತಾಳ್ರಿ. 1 ರೂಪಾಯಿ ತೊಗೊಂಡು ರೋಡಿಗೆ ಎಲ್ಲಿ ದುಕಾನ್ಗೆ ಹೋತೆ ಅಂತ ಹೇಳಿ ಬ್ಯಾಡಲ್ಲಕತ್ತೀನಿ, ಹೋತೀನಿ ಹೋತೀನಿ ಅಂತ ನಿಂತಾಳೆ. ಇದು ಎಲಿದು ರಂಗೋಲಿ ಇದೆ ನೋಡ್ರಿ, ಎಲಿ ಚಿತ್ರ ಅದು. ಇದು ಫುಲ್ ಹಾಕಿದ ಮೇಳಕ್ಕೆ ಚಂದ ನೀಟಾಗಿ ಕಾಣಿಸ್ತದೆ ರೀ. ಅದ್ರ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಕತ್ತದ. ಈ ವಿಡಿಯೋ ಮಾಡ್ಕೋತ ನಾ ರಂಗೋಲಿ ಹಾಕಿಲ್ರಿ ಯಾವಾಗೂ, ಸುಮ್ಮ ನಾರ್ಮಲ್ ಬಡ ಬಡ ರಂಗೋಲಿ ಹಾಕ್ತಿದ್ದೆ. ವಿಡಿಯೋ ಮಾಡ್ಕೋತ ರಂಗೋಲಿ ಬಡ ಬಡ ಹಾಕಕ್ಕೆ ಬರಲ್ರಿ, ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗ್ತದ. ಈಗ ವಿಡಿಯೋ ಮಾಡೋರ್ನ್ಯಾಗ ಒಂದು ಕಡೆ ಫೋನ್ ಇರ್ತದೆ, ಒಂದು ಕಡೆ ಕೈದಾಗ ರಂಗೋಲಿ ಇರ್ತದೆ. ಹ್ಯಾಂಗೆ ಹಾಕ್ಬೇಕತ್ಗೇನು ಅಷ್ಟು ನನಗೆ ಗೊತ್ತಾಗಲ್ಲ ರೀ. ಹಾಕ ಎಳಗಿ ಸ್ವಲ್ಪ ಲೈನ್ ಕೆಟ್ಟದ್ರಿ ಇಲ್ಲಿ, ಮತ್ತು ಹಾಗೆ ರಿಕವರ್ ಮಾಡ್ಕೊಂಡ್ರೆ ಏನು ಮಾಡ್ಬೇಕಂತ ಗೊತ್ತಾಗಲಾಗಿತ್ತು. ಎಷ್ಟು ಜಲ್ದಿ ಮಾಡಬೇಕು ರಂಗೋಲಿ ತೆಗಿಬೇಕು ಅಂತಂದ್ರೂ ಮತ್ತೂ ಲೇಟ್ ಆಕತ್ತಿತ್ತು. ಇವತ್ತು ಭಾಳ ಲೇಟ್ ಆಯ್ತು ರಂಗೋಲಿ ಹಾಕಕ್ಕೆ. ಡೈಲಿ ಯಾವಾಗಿಂದ ಅವಾಗೇ ನೋಡಿ ನೋಡಾಟಿಗೆನೆ ಹಾಕಿ ತೆಗಿತಿದ್ದಾರೆ. ನಾ ಇವತ್ತು ರಂಗೋಲಿ ಹಾಕೋದು ವಿಡಿಯೋ ಮಾಡ್ಬೇಕಲ್ಲಾಕತ್ತೀನಿ. ನನ್ನ ಮಗಳು ಚಂದನೇನು ಹಾಕನು ಗುಡಲಾಗ್ಯಳು, ಈ ಕಡೆ ವಿಡಿಯೋನು ಮಾಡಿಕೊಡಲಾಗ್ಯಳು, ಬರೀ ಕರೆಯೋದು ಕರೆಯೋದು.
ಹೂವು ಇಷ್ಟಿಷ್ಟು ಹೂವು ಹೂವು ಡಿಸೈನ್ ತೆಗ್ಯೋದು. ಸಣ್ಣದು ಹಾಕಬೇಕಂದ್ರೆ ಅವು ಚುಕ್ಕಿ ಜರ ದೊಡ್ಡ ಅದು, ಅದಕ್ಕೆ ರಂಗೋಲಿನೂ ದೊಡ್ಡದು ಕಾಣಿಸ್ಕೊತತ್ತು. ಚುಕ್ಕಿ ಚಂದ ಇಟ್ಟೋಕೆ ಬರಲ್ಲ ನನಗೆ. ಈಗ ಅರಿಶಿಣ ಕುಂಕುಮ ಕಲರ್ದು ರಂಗೋಲಿ ಹಾಕೋದು. ಡೈಲಿ ಹೀಗೆ ಹಾಕ್ತೇನೆ ರೀ. ಯಾವ್ದ್ಯಾಕೆ ಡಿಸೈನ್ ಹಾಕಿರಲ್ಯಾಕ ನಡ್ಬರ್ಕ ಅರಿಶಿಣ ಕುಂಕುಮದು ಇಷ್ಟಿಷ್ಟು ಹಾಕಕ್ಕೇನೆ ಬಿಡ್ತೇನೆ ರೀ. ಪೂರಾ ರಂಗೋಲಿದು ಲಕ್ಷಣ ಬದಲಿ ಆಗ್ತದೆ ರೀ ಅರಿಶಿಣ ಕುಂಕುಮದು ರಂಗೋಲಿ ಹಾಕಿದ್ರೆ. ಇಲ್ಲಿ ಹೊಸ್ತಲ್ ಬಲಿ ಇಲ್ಲಿನೂ ಹಾಕೋದಕ್ಕೆ ನಾ ಮಗಳು ಕಲರ್ದು ಹಾಕು ಕಲರ್ದು ಹಾಕೋದಕ್ಕೆ ನಿಂತೇಳ್ರಿ. ಇಲ್ಲಿನೂ ಹಾಕ್ತಾ ಅಟ್ಟೆ ಕಲರ್ ಹಾಕಲ್ಲ, ಸುಮ್ಮ ನಾರ್ಮಲ್ ಹಿಂಗೆ ಸಣ್ಣ ಡಿಸೈನ್ ತೆಗೆದ್ಕೇನು ಹಾಕಿಬಿಡ್ತೇನೆ. ಇಲ್ಲಿನೂ ಹಾಕತ್ತೇನೊಂದು ಕಲರ್ದು ಹಾಕು ಕಲರ್ದು ಹಾಕು, ಏನು ಮಾಡಕತ್ತಿದಿ, ಇದು ಇಟ್ಟೆ ಹಾಕಬೇಡ ಅದಕ್ಕೆ ನಮ್ಮ ಮಗಳು ಹೇಳ್ಕತ್ತಾಳ ಸಾನ್ವಿ. ಕಲರ್ದು ಹಾಕಲಕತ್ತಾಳ್ರಿ ಸಾನ್ವಿ. ಏನು ಹೇಳ್ತಾಳೆ ಅದು ಮಾಡಬೇಕೆ, ಮಾಡಲಿಲ್ಲ ಅಂದ್ರೆ ಮತ್ತೆಲ್ಲ ಕೆಡಿಸಿ ನಿಂದಿರ್ತಾಳೆ. ನಾವು ಏನರಕ್ಕೆ ಮಾಡೋ ಕೆಲಸ ಎಲ್ಲ. ಇದು ಇಲ್ಲಿನೂ ಅರಿಶಿಣ ಕೆಂಪು ಕಲರ್ದು ರಂಗೋಲಿ ಹಾಕತ್ತೇನೆ ರೀ. ಇದಕ್ಕೂ ಲಕ್ಷಣ ಹೆಂಗೆ ಕಾಣಿಸ್ತದ ನೋಡ್ರಿ, ಕೆಂಪು ಕಲರ್ದು ಅರಿಶಿಣ ಕಲರ್ದು ಹಾಕಿದ್ರೆ. ನನ್ನ ಮಗಳು ಚಂದ ಹಾಕಿದ್ದಕ್ಕೆ ನಲ್ಲಕತ್ತೀವಿ ನೋಡ್ರಿ. ಈಗ ಒಳಗೆ ಹೋದಾಳತ್ತ, ನಾ ಹೋತೀನಿ ನೋಡು ಮಮ್ಮಿ ಅದಕ್ಕೆ ನಲ್ಲಕತ್ತೇಳ್ರಿ. ಹೋದೋಳ್ರಿ ಒಳಗೆ. ಆಕಿಗೀಗ ಅವ್ರದ್ದು ಪಪ್ಪ ರೊಕ್ಕ ಕೊಟ್ಟದು ಪರ್ಸ್ನ್ಯಾಗ ಹಾಕಿ ಇಟ್ಕೊಂಡಾಳ್ರಿ. ಅವು ವಸ್ತು ತೆಗೆದು ತೋರಿಸ್ತಾಳತ್ತ, ಏಸವ ನೋಡು ನನ್ನ ಬಳಿ ರೊಕ್ಕ, ನಿನ್ನ ಬಳಿ ಏನೂ ಇಲ್ಲ ಅದಕ್ಕೆ ನಲ್ಲಕತ್ತೇಳ್ರಿ. ಅವ್ರ ಪಪ್ಪ ಕಾಯಿನ್ಗಳು ಇದ್ದದೆಲ್ಲ ಆಕಿ ಕೊಡ್ತಾರೆ ರೀ. ಆಕಿ ಪರ್ಸ್ನ್ಯಾಗ ಇಟ್ಕೊಂಡು ಜಮಾ ಮಾಡ್ತಾಳ್ರಿ. ಜಮಾ ಮಾಡಿ ಅವೇ ರೊಕ್ಕಲಿ ಮತ್ತು ರೋಡಿಗೆ ಅವ್ರ ಪಪ್ಪ ಹೊರಗೆ ದುಕಾನ್ ಕರ್ಕೊಂಡು ಹೋದ್ರದ್ರ ನನ್ನ ಬಳಿ ರೊಕ್ಕ ಅವ, ನಾನೇ ತೊಗೋತೀನಿ ಅಂತಾಳ್ರಿ. ಹಲ್ಲು ತಿಕ್ಕೋತಾಳತ್ತ, ಬ್ರಷ್ ಕೊಡ್ಲಾಕತ್ತೀನಿ. ಬ್ರಷಾಗೆ ಪೇಸ್ಟ್ ಹಚ್ಚಿ ಕೊಟ್ಟೆ, ಹಲ್ಲು ತಿಕ್ಕೋತಾಳತ್ತ. ಹಲ್ಲು ತಿಕ್ಕೋಕೆ ಈಗ ಹೊರಗೆ ಹೋಗತ್ತಾಳ. ಹೊರಗೆ ಹೋಗಿ ಹಲ್ಲು ತಿಕ್ಕೋಬೇಕಾಗ್ತದೆ ಇಲ್ಲಿ ಗೇಟ್ ಬಲ್ಲಿ. ನಡ್ದೋಡ್ರಿ ಗೇಟ್ ಬಲ್ಲಿ.
ಅಲ್ಲೇ ದಿನ ಇಲ್ಲೇ ತಿಕ್ಕೋತಾಳ್ರಿ ಆಕಿ ಹಲ್ಲು, ಗೇಟ್ ಬಲ್ಲಿ ಬಂದು. ದಿನ ಆಕಿಂದ ಆಕಿನೇ ಹಲ್ಲು ತಿಕ್ಕೋತಾಳ್ರಿ, ನಾ ಏನು ತಿಕ್ಕಲ್ಲ ಏನಿಲ್ಲ ಆಕಿ. ಅಟ್ಟು ಎಲ್ಲ ನೀಟಾಗಿ ಹಲ್ಲು ತಿಕ್ಕೋತಾಳೆ. ಕಾರ್ ಯಾರ್ದ, ಕಾರ್ ಯಾರ್ದ ಅಂತ ಕೇಳ್ತಾಳೆ ಆಕಿಗೆ ಗೊತ್ತಿದ್ರು. ಕಾರ್ ಯಾರ್ದ ಅದ್ಕಿನ್ ನನಗೆ ಕೇಳ್ತಾಳ್ರಿ, ಕಾರ್ ಆಕಿಗೆ ಗೊತ್ತಿದ್ರು. ಕಾರ್ ಯಾರ್ದ ಮಮ್ಮಿ, ಕಾರ್ ಯಾರ್ದ, ನಿಮ್ಮ ಪಪ್ಪನ ಕಾರ್ ಅದ ಅದ್ಕೇನು ಹೇಳಕತ್ತೀನಿ ರೀ. ಕಾರ ಮನೆ ಮುಂದೆ ನಿಂದ್ರಿಸಿ ಸ್ಕೂಟಿ ಒಯ್ದಾರ ಇವತ್ತು. ಇವು ಏನವ ಅವು ಏನವ ಅಂತ ಕೇಳ್ತಾಳೆ. ಇವತ್ತು ಸೂರ್ಯ ನೋಡ್ರಿ ಹೆಂಗನ ಹಲ್ಲು ತಿಕ್ಕೋಕತ್ತಾಳ. ಇನ್ನು ಹಲ್ಲು ತಿಕ್ಕೊಂಡಾಗಿ ಮುಖ ತಕ್ಕೊಂಡ್ ಬಳಕ ಹಾಲು ಕುಡಿತಾಳಕಿ. ಈಗ ಹಾಲು ಕುಡಿಕತ್ತಾಳ. ಹಾಲೇನೋ ಸುಡ್ಲಾಕತ್ತಾವ, ನಿಂದಿರಲ್ಲಕತ್ತಾಳು. ಹಾಲು ಸುಡ್ಲಾಕತ್ತಾವ ತಲ್ಲಾಕತ್ತಾಳ್ರಿ. ಅದಕ್ಕೆ ತೆಗೆದಿಟ್ಟ ಮತ್ತು ಚಹಾ ಕುಡಿಕತ್ತೀನಿ ರೀ ನಾ. ಬರ್ರಿ ಚಹಾ ಕುಡಿಯಮ್ಮಿ. ಇನ್ನು ಹಾಲು ಸುಡ್ಲಾಕತ್ತಾವ, ನಾ ಹಾಲು ಯಾವಾಗ ಕುಡೀಲಿ, ನೀನು ಚಹಾ ಕುಡಿಯೋದಾಯ್ತತ್ ನನಗೆ ಕೇಳಕತ್ತಾಳ್ರಿ. ಹಾಲು ಆರಕ್ಕೆ ಇಟ್ಟಿದ್ದೆವು, ಆರಲ್ಲೇ ಆಗ್ಯಾವ ಹಾಲುಗಳು. ಏನು ಮಾಡ್ಬೇಕು? ಹಾಗೆ ಕುಡಿ, ಏನಾಗಲ್ಲ, ಸ್ವಲ್ಪ ಸ್ವಲ್ಪ ಸುಡೋದೇ ಕುಡಿಬೇಕತ್ತಲ್ಲಾಗತ್ತೀನಿ. ಈಕೆ ಅದ್ರ ಮುಂದೆ ನಿಂತಿಕೆ ನಾನು ನಾಟಕ ಮಾಡ್ಕತ್ತಾಳ ಸಾನ್ವಿ. ಈಗ ನೋಡ್ರಿ ಹ್ಯಾಂಗೆ ಮಾಡ್ತಾಳ್ರಿ ಚಿಟ್ಟವು. ಹಾಲು ಚೆಲ್ತಾವ, ಹಂಗೆ ಮಾಡಬೇಡ, ಕೈದು ಹುಡ್ದಿ ಅಂತ ಹೇಳಕತ್ತೇನೆ ರೀ. ಏನು ಹೇಳಿದ್ರು ಈಗ ಆರ್ಯಾವತ್ತ ಕುಡಿಕತ್ತಾಳ್ರಿ. ಹಾಲು ಕುಡ್ದು ಓದ್ಕೋತ ಕೂತಾಳ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ಕತ್ತೇನೆ ರೀ. ಪ್ಲೀಸ್ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ.